ಹಾವೇರಿಯ ಮಾರನಬೀಡ ಗ್ರಾಮದಲ್ಲಿ ಕಳ್ಳರ ಆತಂಕ ಶುರುವಾಗಿದೆ. 8 ದಿನಗಳಿಂದ ರಾತ್ರಿ ಕಾವಲು ಕಾಯ್ತಾ ಇರುವಂತಹ ಗ್ರಾಮಸ್ಥರು ಕೈಯಲ್ಲಿ ದೊಣ್ಣೆ ಮಾರಕಾಸ್ತ್ರವನ್ನ ಹಿಡಿದು ಜನರು ಕಾವಲು ಕಾಯ್ತಾ ಇದ್ದಾರೆ. ಕಳ್ಳರ ಓಡಾಟ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಾರನಬೀಡ ಗ್ರಾಮ ಅಕ್ಕಪಕ್ಕದ ಊರಲ್ಲೇ ಕಳ್ಳರು ಓಡಾಟವನ್ನ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಈ ಹಿನ್ನೆಲೆ ಅಲ್ಲಿನ ಜನರು ಕೂಡ ಈಗಾಗಲೇ ಆತಂಕಗೊಂಡಿದ್ದಾರೆ. ರಾತ್ರಿ ಇಡೀ ಕಾವಲು ಕಾಯ್ತಾ ಇದ್ದಾರೆ. ಸೊ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಕೈಯಲ್ಲಿ ದೊಣ್ಣೆ, ಕೆಲವೊಂದಷ್ಟು ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಜನರು ಯಾವ ರೀತಿ ರಾತ್ರಿ ಪೂರ ಕಾಯ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇರಬಹುದು. ಹೆಂಗಸರು ಗಂಡಸರು ಸಮೇತ ರಾತ್ರಿ ಇಡೀ ಕಾವಲಾಗಿದ್ದಾರೆ ಗ್ರಾಮಕ್ಕೆ. ಹಾನಗಲ್ ತಾಲೂಕಿನ ಮಾರನಬೀಡ ಗ್ರಾಮದ ಜನರು ಈಗಾಗಲೇ ರಾತ್ರಿ ಇಡೀ ಕಾಯ್ತಾ ಇದ್ದಾರೆ, ಆತಂಕಕ್ಕೆ ಒಳಗಾಗಿದ್ದಾರೆ. ಯಾವಾಗ ಕಳ್ಳರು ಬರ್ತಾರೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಸಾಕಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ.
ಈಗ ನಿರಂತರವಾಗಿ 8 ದಿವಸ ಕಳವು ಆಗತ್ತವೆ ರೀ ಇಲ್ಲಿ. ನಮ್ದು ಊರು ಒಂದಲ್ಲ, ನಮ್ಮ ಊರಾಗನೇ 2 ಮನೆ ಕಳವಾಗ್ಯಾವ. ಇಲ್ಲೇ ಸುತ್ತಮುತ್ತ ಹರಿವು ಇರ್ಬೋದು, ಕೂಡ್ಲಿ ಇರ್ಬೋದು, ತೋರ್ಮಳ್ಳಳ್ಳಿ, ನೆರೆಗಲ್ಲು, ಒಂದೇ ದಿವ್ಸಕ್ಕೆ ನೆರೆಗಲ್ಲು ಮತ್ತು ಮಾರಂಬಿಡ ಹಿಂಗೆಲ್ಲ ಆಗ್ಯಾವೆ. ಕುನ್ನಿಮಳ್ಳಳ್ಳಿ ಸತಿಗೆ ಒಂದು ಹಿಡಿಯೋ ಸತಿಗೆ ಬಂದೈತಿ CC ಕ್ಯಾಮ್ರಾದ ಒಂದು. ಅವ್ರು ನೋಡಿದ್ರೆ ಗ್ಯಾಂಗ್ ನೋಡಿದ್ರೆ ಒಂಥರ ಭಯ ಬರ್ಬೇಕು. ಅಂದ್ರೆ ಅವರು ಹಾಕ್ಯಂಥ ಜರ್ಕಿನ್ ಆಗಲಿ, ಅವ್ರ ಕೈಯಾಗಿರೋಂಥ ಆಯುಧಗಳಾಗಲಿ, ಹಣ ರವಸುವ ಖಾಲಿ ಇದು ಮಾಡ್ತಾರೆ. ಇಲ್ಲಿ ಅವರು 2 ಗಂಟೆ ಟಾರ್ಗೆಟ್ ರೀ ಅವ್ರದ್ದು, 2 ಗಂಟೆ ಮೇಲೆ ಟಾರ್ಗೆಟ್ ಮಾಡ್ತಾರೆ.
ಎಷ್ಟು ಗಂಟೆಗೆ ಬರ್ತಾರೆ ಅವರು? ಹಾಂ.
ನಿನ್ನೆ ಬಂದಿದ್ದರು, ನಿನ್ನೆ ಇಲ್ಲ ಮೊನ್ನೆ ಬಂದಿದ್ದರು, ಅದಕ್ಕಿಂತ ಅಚ್ಚ ಮೊನ್ನೆ ಬಂದಿದ್ದರು.
ನೀವು ನೋಡಿದ್ರಾ ಅವ್ರನ್ನ ಬಂದಿದ್ದನ್ನ?
ಹಾಂ, ನೋಡಿದ್ದೀವಿ. ನೋಡಿ ನೀವು ಮೊನ್ನೆ ಬಂದಾಗ ಇಲ್ಲಿ ಕೆಕ್ಕಿ ಹೊಡೆದು ಎಲ್ಲ ಕೂಡಿ ಹೋದಾಗ 4 ಜನ ಹೋಗಿ ಗೊಂಜಾಳ ಹೊಲ್ದಾಗ ಹೊಕ್ರು.
ಅಜ್ಜಾರ್, ನೀವು ಮಾತಾಡ್ಬೇಡ್ರಿ.
ಒಂದು ವಾರ ಆತು ಸರ, ಒಂದು ವಾರ ಆತು ರೀ. ದಿನಾ ನಮ್ಮ ಊರು ನಾವು ಕಾಯ್ಕ್ಯಣ ಕುಂತೇವಿ, ನಮ್ಮ ಓಣಿ ಕಾಯ್ಕ್ಯಣ ಕುಂತೇವಿ. 3-4 ಬ್ಯಾಚ್ ಮಾಡೀವಿ. ಬ್ಯಾಚ್ ಮಾಡಿ ನಮ್ಮ ಬಂದೋಬಸ್ತಿ ಊರು ಬಂದೋಬಸ್ತಿ ಮಾಡ್ಕ್ಯಣ ಕುಂತೇವಿ.
ಈಗ ಬ್ಯಾಚ್ ಪ್ರಕಾರ ಏನಕ್ಕೆ ಯಾವ ಥರ ಕಾಯ್ತೀರಿ?
ಏನು ಬೆಳಗ್ಗೆ ಊಟ ಮಾಡ್ತೇವೆ, ಸಾಯಂಕಾಲ ಊಟ ಮಾಡಿ 9 ಗಂಟೆಯಿಂದ ಬಡ್ಗೆ ತೊಗೊಂಡು ಊರು ತುಂಬ ಅಡ್ಡಾಡ್ತೇವೆ.
ಹಾಂ.
ಅಲ್ಲಲ್ಲಲ್ಲೇ ಗುರ್ತು ಮಾಡ್ಕೊಂಡು ನಿಂದಿರ್ತೇವೆ.
ಯಾವಾಗಾರ ಒಂದ್ಸಲ ಬಂದಿದ್ರೆ ಕಳ್ಳರು ನೋಡಿದ್ರಿ ಅವ್ರನ್ನ ನೀವು?
ಕಳ್ಳರನ್ನ ನೋಡೇವಿ ರೀ, ಅವ್ರು ಸಿಕ್ಕಿಲ್ಲ, ಓಡಿ ಹೋದರು.
ಹಾಂ. ಹಾಂ.
ನಮ್ಗೆ ಬೇರೆ ಕಡೆ ನಮ್ಮ ಕಡೆಯವ್ರು ಅಲ್ಲ ಬಿಡಿರಿ ಅವ್ರು, ನಮ್ಮ ಕರ್ನಾಟಕದವ್ರಲ್ಲ.
ಸುತ್ತಮುತ್ತಲ ಹಳ್ಳಿಯವರಾ ಅಥವಾ ಬೇರೆ ಕಡೆದವರಾ ಅವರು? ಹಾಂ. ಹಾಂ.
ಒಂದು 10-15 ಮಂದಿ ಬ್ಯಾಚ್ ಐತ್ರಿ. ನಮ್ಗೆ ಕಂಡಿದ್ದು ಎರಡೇ ಮಂದಿ, ಮತ್ತೆ ಸಿಕ್ಕಿಲ್ಲ.
ಹಾಂ.